ಪೂರ್ವದಿಂದ ಧನ್ಯವಾದಗಳನ್ನ ತಾವು ತಾಲೂಕಾ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಉತ್ತೇಜ ಉತ್ತೇಜನೆ ನೀಡುವ ಉದ್ದೇಶದಿಂದ ಸ್ಥಾಪಿತವಾದಂತಹ ಸಂಸ್ಥೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು. ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ. ಅಂದು ಮೈಸೂರಿನ ಸಾಮ್ರಾಜ್ಯದ ದಿವಾನರಾಗಿದ್ದ ವಿಶ್ವೇಶ್ವರಯ್ಯ ನವರ ಕನಸಿಗೆ ಪುಷ್ಟಿ ನೀಡಿದ ಅಂದಿನ ಮೈಸೂರಿನ ಅರಸರಾದ ರಾಜಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರಿನ ತಾಲೂಕು ಘಟಕದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಅತ್ಯಂತ ಯಶಸ್ವಿಪೂರ್ಣವಾಗಿ ನೆರವೇರುತ್ತಿದ್ದು ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಸಾಕ್ಷಿಯಾಗಿದೆ ಅಂತ ಚಪ್ಪಾಳೆಯೊಂದಿಗೆ ಸಹಕರಿಸಲಿಕ್ಕೆ ವಿನಂತಿ. ಇದೀಗ ನಮ್ಮ ಎಕ್ಲಾರ್ ಶಾಲೆಯ ಮುದ್ದು ಮಕ್ಕಳಿಂದ ಒಂದು ನೃತ್ಯ ನೆರವೇರ್ತದೆ. ದಯವಿಟ್ಟು ಆ ನೃತ್ಯವನ್ನ ಅಂತಹ ಕವಿವಾಣಿಯನ್ನ ಸ್ಮರಿಸಿಕೊಳ್ತಾ ಇದೀಗ ಧ್ವಜವನ್ನ ನೀಡೋದ್ರ ಮೂಲಕ, ಕೊರಳು ಪಟ್ಟಿಯನ್ನ ಕೊಡೋದ್ರ ಮೂಲಕ ಸಹೋದರ ಬಿ ಬಿ ಎಂ ಅಮರ್ವಾಡಿಯವರಿಗೆ ಶಾಲಿವಾನ್ ಉದಗಿರಿ ಅವರು ಅಧಿಕಾರ ಹಸ್ತಾಂತರಗೊಳಿಸ್ತಿದ್ದಾರೆ. ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ಗಳನ್ನ ಸ್ಮರಿಸೋದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಹೀಗಾಗಿ ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿರುವಂತ ಶರಣ ಸಹೋದರ ಶಾಲಿವಾನ್ ಉದಗಿರಿ ಅವರ ಅವರ ಎಲ್ಲ ಆ, ಹೆಜ್ಜೆಗಳ
ನಾವೇ ಮಾಡ್ತೀವಿ, ಚಿಂತೆ ಮಾಡಬೇಡ್ರಿ. ನಮ್ಮ ತಹಸೀಲ್ದಾರ್ ಅವರೇ, ಸುಲ್ತಾನ್ ಅವರೇ, ಬಿ ಒ, ಆಮೇಲೆ ಈಗ ನಮ್ಮ ಹಳೆ ಅಧ್ಯಕ್ಷ, ನಮ್ಮ ಅಧ್ಯಕ್ಷ, ಚಿಂತೆ ಮಾಡಬೇಡ್ರಿ. ಮುಂದೆ ನವೆಂಬರ್ನಲ್ಲಿ ಸಮ್ಮೇಳನ ಮಾಡ್ತೀವಿ. ಸಮ್ಮೇಳನ ಅಧ್ಯಕ್ಷ ನಾವೇ ಮಾಡ್ತೀವಿ. ಸಮ್ಮೇಳನ ಅಧ್ಯಕ್ಷ ಶಾಂಗಲ್ ಉದ್ಗಡೆ ಅವರು. ನವೆಂಬರ್ನಲ್ಲಿ ಸಮ್ಮೇಳನ ಮಾಡ್ತೀವಿ, ಸಮ್ಮೇಳನ ಅಧ್ಯಕ್ಷ ನಮ್ದೇ ಮಾಡ್ಕೊಡ್ತೀನಿ. ಅವರಿಗೆ ಮಾಡ್ತೀನಿ ಸಮ್ಮೇಳನ ಅಧ್ಯಕ್ಷರು. ಇವತ್ತೇ ಡಿಕ್ಲೇರ್ ಮಾಡ್ಬಿಡ್ತೀನಿ ಎಲ್ಲ. ಯಾಕಂದ್ರೆ ಕರೆಕ್ಟ್ ಅಲ್ಲ, ಮೂರು ವರ್ಷ ಅವಧಿನಲ್ಲಿ ಬಹಳ ಟೈಮ್ ಬಂದ್ರು. ಆ ಅವರು ನಮ್ಮ ಬಹಳ ಆತ್ಮರು. ಸಮ್ಮೇಳನ ಆಗ್ಲೇಬೇಕು ಇತ್ತು, ಅನಿವಾರ್ಯ ಕಾರಣಕ್ಕೆ ಆಗಿಲ್ಲ. ಅದಕ್ಕಾಗಿ ಹಂಡ್ರೆಡ್ ಪರ್ಸೆಂಟ್ ನವೆಂಬರ್ನಲ್ಲಿ ಮುಂದೆ ಬಂದ್ ಮಾಡಲ್ಲ. ನವೆಂಬರ್ನಲ್ಲಿ ಸಮ್ಮೇಳನ ಅಧ್ಯಕ್ಷ ಮಾಡ್ತೀವಿ, ಸಮ್ಮೇಳನ ಕೂಡ ಮಾಡ್ತೀವಿ. ಶಿವಾಜಿ ಪಾಟೀಲ್ ಅವರೇ, ಎಲ್ಲ ನಮ್ಮ ಪದಾಧಿಕಾರಿಗಳೇ, ನಮ್ಮ ಎಲ್ಲ.
ಅದಕ್ಕಾಗಿ ತಾವು ಇದು ಅಧೂರಿ ಪ್ರೋಗ್ರಾಮ್ ಆಗಿದ್ರೆ ಮರವಾಡಿಜಿ ನಮ್ ಜೊತೆ ಇದ್ದೀವಿ, ಚೆನ್ನಾಗಿ ಕೆಲಸ ಮಾಡ್ರಿ, ಮುಂದಿನ ಹಿಂಗೆ ಕೆಲಸ ಮಾಡ್ಬೇಕು. ಚುನ್ಶೆಟ್ಟಿ ಆಗಿಲ್ಲ ಡಬಲ್ ಎಂಟು ಡಬಲ್ ಆಗಿದ್ರೆ ಅವರಾಗಿಲ್ಲ, ಜನ ಹೇಳಿದ್ರು ಚೆನ್ನಾಗಿ ಕೆಲಸ ಚೆನ್ನಾಗಿ ಕೆಲಸ ಮಾಡಿದ್ರು. ಈ ಅಪ್ಪ ಹೇಳಿದ್ರು ಚೆನ್ನಾಗಿ ಕೆಲಸ ಮಾಡಿದ್ರು. ನಾವೇ ಘೋಷಣೆ ಮಾಡ್ಬಿಟ್ಟಿನಿ ಇಲ್ಲಿ ಬೀದರ್ನಲ್ಲಿ ಬೇರೆ ಜನ ನಮ್ದು ಕಾಟ ಸಾಬ್ ನೀವು ಹಿಂಗ್ ಮಾಡ್ಯಾರ, ಸಾಬ್ ನೋಡ್ತೀನಿ ನೋಡ್ ನೋಡೋಣ. ಅದಕ್ಕಾಗಿ ಇದೆಲ್ಲ ತಾವು ಬಂದಿರಿ, ಎಲ್ಲ ಪ್ರಸಾದ ಮಾಡ್ಬೇಕು, ಹೋಗ್ಬೇಕು. ಆಫೀಸ್ ನಮ್ಮ ಅಮರವಾಡಿಗೆ ಅಭಿನಂದನೆಗಳು. ಸಂಸ್ಕೃತಿಯಾಗ್ಲಿ, ನೀರು, ಜಲ ಎಲ್ಲ ನಾವು ಮಾಡಬೇಕು. ಆಮೇಲೆ ಗಡಿ ಭಾಗದಲ್ಲಿ ದಾಪ್ತ, ಎಕ್ಕಂಬ, ಅರ್ಧ ಠಾಣ ಕುಸುಮ ಅದೇ ಕಮಾನಗಳು ಹಿಂಗೆ ಇತ್ತು, ಇರುತ್ತೆ ಇದೆ. ಎಲ್ಲರೂ ನನ್ನ ತಮ್ಮರು, ಎಲ್ಲರೂ ನಮ್ಮ ಸಹೋದರರು. ಕರ್ನಾಟಕ ನಮ್ಮ ತಾಯಿ ರಕ್ಷಣೆ ಆಗಬೇಕು. ಎಲ್ಲರೂ ಹೋರಾಡ್ತಾ ಇದ್ದೀವಿ. ಹಿಂದೆ ಇಟ್ಟು ಹಿಂಗ ಔರಾದ್ ಅಂದ್ರೆ ಈಕ್ವಲ್ ಟು ಬೆಳಗಾವ್ ಇತ್ತು ಇಲ್ಲ, ಹರೀಶ್ವರ ಹುಟ್ಟೇಶ್ವರ ಇತ್ತು ಇಲ್ಲ. ಬಂದ್ಮೇಲೆ ಶಾಂತಿ ಮಾಡಿದ್ದೀನಿ, ಗಣೇಶ್ ಮಾಡಿದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ. ಆದ್ರೆ ಕೂಡ ಟಾರ್ಚರ್, ಆದ್ರೆ ಕೂಡ ಟಾರ್ಚರ್ ಇರ್ಲಿ, ಈಗ ಹೋಗಲ್ಲ. ಅದಕ್ಕಾಗಿ ತಾವು ನಮ್ಮಲ್ಲಿ ಕರೆದೀರಿ. ಬಾಲಾಜಿ ಅವರೇ, ತಾವೇನೇ ಬೇಡಿಕೆ ಶರಣ ಉಗ್ಗಿರಿ ಅವರು ಮೂರು ವರ್ಷ ಒಳ್ಳೆ ಕೆಲಸ ಮಾಡ್ಯಾರ, ಎಲ್ಲ ಕಡೆ ಹೋಗಿದ್ದಾರೆ. ನಮ್ಮ ಕಮಾಂಡರ್ ತಾಲೂಕಿನ ಸಮ್ಮೇಳನ ಅವರೇ ಬಂದ್ರು. ಆಮೇಲೆ ತಮ್ಗೆ ಹೇಳಿದ್ದೀನಿ, ಏನ್ ಹೇಳಿದೀನಿ, ನಾನು ಮಂಗಳ ತನಕ ಸಮ್ಮೇಳನ ಮಾಡಲ್ಲ. ಆಮೇಲೆ ಶರಣ ಉಗ್ಗಿರಿ ಕರ್ಕೊಂಡು ಬಂದ್ರೆ ಮಾಡ್ತೀವಿ ಹೇಳಿದ್ದೀನಿ. ಹೇಳ್ತಾ ಇಲ್ಲ, ಹೇಳಿದಿಲ್ಲ. ನೂರು ಬಾರ್ ಬಂದರು ಶರಣ ಉಗ್ಗಿರಿ ಜೊತೆ ಬರ್ಬೇಕು, ಅವರೇ ಡೇಟ್ ಕೇಳಬೇಕು, ಅವ್ರಿಗೆ ಡೇಟ್ ಅನ್ನು ಕೊಡ್ತೀವಿ. ಇಲ್ಲ, ನಮ್ದು ನೋವಿದೆ, ನಮ್ದು ನೋವಿದೆ. ಅವ್ರ ಸಮಯದಲ್ಲಿ ಹಾಕ್ಬೇಕಿತ್ತು, ಬಟ್ ನಮ್ದು ಗೊತ್ತಿಲ್ಲ. ಅಧ್ಯಕ್ಷರು ಯಾಕೆ ಚೇಂಜ್ ಮಾಡಿದ್ರೆ ಅವರೇ ಗೊತ್ತಾ, ನಮ್ದು ಗೊತ್ತಿಲ್ಲ. ಅವ್ರ ಮಳೆ, ಅವ್ರ ನಮ್ದು ಎಲ್ಲ ನಮ್ದು. ಹಾಗಾಗಿ ನಾವು ಎಲ್ಲ ಕನ್ನಡ ಸಲುವಾಗಿ ಎಲ್ಲ ನಮ್ಮ ವೇದಿಕೆ ಮೇಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರು ಸುರೇಶ್ ಶೆಟ್ಟಿ ಅವರೇ, ಆಮೇಲೆ ನಮ್ಮ.
ಮಾಡುವಂತಹ ಪ್ರತಿಯೊಂದು ಕೆಲಸಗಳಿಗೆ ವಿಶೇಷವಾಗಿ ಎರಡ್ ಸಾವಿರದ ಎಂಟರಿಂದ ನಾನು ಈ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಕನ್ನಡದ ಯಾವುದೇ ಕೆಲಸಗಳಾಗಿರ್ಲಿ, ನಾನು ಇನ್ನೂ ವಲಯ ಸಮ್ಮೇಳನಗಳ ಬಗ್ಗೆ ಮಾತಾಡಿಲ್ಲ. ವಲಯ ಸಮ್ಮೇಳನಗಳ ಲಿಸ್ಟ್ ಮಾಡಿದ್ರೆ ಅವು ದೊಡ್ಡ ಪರಂಪರೆನೇ ಇದೆ, ಮತ್ತ ಅದ್ರದ್ದೊಂದು ದೊಡ್ಡ ಲಿಸ್ಟೇ ಆಗುತ್ತೆ. ಅಂದ್ರೆ ಇಂತಹ ವಿಶೇಷ ಕೆಲಸಗಳಿಗೆಲ್ಲ ಅವರು ಸಪೋರ್ಟ್ ಮಾಡುವಂತಹ ಒಂದು ಮನಸ್ಥಿತಿಯವರು ಅದಾರ. ಹಾಗಾಗಿ ನಮ್ಮ ಕನ್ನಡದ ಶಾಸಕರು ಅಂತ ನಾನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಅವರನ್ನ ಹೇಳಲಿಕ್ಕೆ ಬಯಸ್ತೀನಿ ಅನ್ನುವಂಥದ್ದು. ಆಮೇಲೆ ಇನ್ನೊಂದು ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರಲ್ಲಿಯೂ ಆಮೇಲೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ನಿರ್ಮಾಣವಾಗಿದೆ.
ಆ ಭವನ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಆದ್ರೆ ಕೆಲವೊಂದು ಶೌ- ಶೌಚಾಲಯ ಸಂಬಂಧಪಟ್ಟಂಗೆ ಶೌಚಾಲಯ ಮತ್ತಿತರ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹ ಅನಿವಾರ್ಯತೆ ಇದೆ. ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ಒಂದಿಷ್ಟು ಚಂದ ಅದಕ್ಕೆ ಅಲಂಕಾರ ಮಾಡಿ ಒಳ್ಳೆ ರೀತಿಯಿಂದ ಆ ಬಿಲ್ಡಿಂಗ್ ಅನ್ನ ಮತ್ತೆ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು, ಮತ್ತೆ ಅದ್ರ ಮೇಲೆ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿ ಬಂದಿರುವಂತಹ ಅತಿಥಿಗಳಿಗೆಲ್ಲ ಒಂದಿಷ್ಟು ವಿಶ್ರಾಂತಿ ಪಡೀಲಿಕ್ಕೆ ಅವಕಾಶವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಮಾಡಬೇಕಾಗಿರುವಂತದ್ದು, ಕಟ್ಟಡವನ್ನ ಕಟ್ಟಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಹಾಗಾಗಿ ತುರ್ತು, ಅತಿ ತುರ್ತಾಗಿ ಒಂದು ಮೂರರಿಂದ ಐದು ಲಕ್ಷ ರೂಪಾಯಿ ಮಾನ್ಯ ಶಾಸಕರು ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೀನಿ. ಯಾಕೆ ಅಂದ್ರೆ ಆ ಶೌಚಾಲಯ ಆಗಿರ್ಬೋದು, ಆ ಭವನ ಆಗಿರ್ಬೋದು, ಅದೆಲ್ಲವನ್ನ ಬಹಳ ವ್ಯವಸ್ಥಿತವಾಗಿ ಐದು ಲಕ್ಷ, ಹತ್ತು ಲಕ್ಷ ಅದನ್ನ ಮಾಡಬೇಕು ಅಂದ್ರೆ ಆ ಭವನದ ಮೇಲೆ ಮತ್ತೊಂದು ಕಟ್ಟಡವನ್ನ ಅತ್ಯಂತ ವ್ಯವಸ್ಥಿತವಾಗಿ ಕಟ್ಕೊಡ್ಲಿಕ್ಕೆ K K R D B ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಫಂಡ್ ಅಲ್ಲಿ ಅವರನ್ನ ವ್ಯವಸ್ಥೆ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡಿಕೊಂಡು, ಕೊನೆಯದಾಗಿ ನಾನು ಒಂದು ಮಾತನ್ನ ಹೇಳ್ತೀನಿ. ತಾಲೂಕು ಕನ್ನಡ ಸಾಹಿತ್ಯ ಎಲ್ಲಾ ಕೆಲಸಗಳಿಗೂ ನಿಮ್ಮ ಸಹಾಯ ಸಹಕಾರ ನನಗೆ ತುಂಬಾನೇ ಮುಖ್ಯ ಇದೆ. ನಾನ್ ಮಾಡುವಂತಹ ಪ್ರತಿಯೊಂದು ಕೆಲಸಗಳಿಗೂ ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನನಗೆ ಸಲಹೆ ಸೂಚನೆಗಳನ್ನ ನೀಡಬೇಕು. ನಾನ್ ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು, ನಡೆಯುವವನು ಎಡೆಯುವನಲ್ಲದೆ ಕುಳಿತವನು ಎಡುವವನೇ ಅನ್ನುವಂತಹ ಒಂದು ಮಾತು ಬರೋ ಕೆಲಸವನ್ನ ಮಾಡುವಂತಹ ಮಾತೃ ಸಂಸ್ಥೆ ಅಂತಾನೆ ಹೇಳ್ಬೋದು. ಇಂತಹ ಸಂಸ್ಥೆಯ ಒಬ್ಬ ಅಧ್ಯಕ್ಷನಾಗಿ ಸಾಮಾನ್ಯ ವ್ಯಕ್ತಿಯಾಗಿರ್ತಕ್ಕಂತಹ ನನ್ನನ್ನು ಆಯ್ಕೆ ಮಾಡಿ ಈ ಹುದ್ದೆಗೆ ಕೂಡಿಸಿರೋದಕ್ಕಾಗಿ ನಾನು ಮೊದಲಿಗೆ ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಔರಾದ್ ತಾಲೂಕಿನ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಿಗೂ ಹಾಗೂ ಕನ್ನಡ ಮನಸ್ಸುಗಳಿಗೆ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಎರಡನೇದಾಗಿ ಇವರು ಇಲ್ಲೇ ಕೂದಾರ್ ಸಾಹಿತಿಗಳು ನಮ್ಮ ಶಿವಕುಮಾರ್ ಕಟ್ಟೆ ಸರ್ ಅವರು ಔರಾದ್ ಅನ್ನುವಂತಹ ಒಂದು ಪುಸ್ತಕವನ್ನ ಬರ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಔರಾದ್ ಬಗ್ಗೆ ಒಂದಿಷ್ಟು ಇತಿಹಾಸವನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣೀಕರ್ತರು ಯಾರಾದ್ರೂ ಅದಾರೆ ಅಂದ್ರೆ ಅದು ನಮ್ಮ ಶಿವಕುಮಾರ್ ಕಟ್ಟೆ ಸರ್ ಅಂತ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ನಮ್ಮಂತಹ ಅನೇಕ ಯುವಕರ.